ಕೆಲಸ ಅದಾವ, ನಂದೇನು ಕೆಲಸ ಇಲ್ಲ ಅನ್ಕೊಂಡಿದ್ದೀರಾ? ಯಾರ ಜೊತೆ ಮಾತಾಡ್ಕೊಂಡು ಕೂತಿದ್ದೀರಾ? ನನ್ನ ಫೋನ್ ಬಂದಾಗ ಕಟ್ ಮಾಡಿ ಅದ, ಮಾತಾಡಿ ನನ್ನ ಜೊತೆ ಪಟ ಪಟ. ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತದ ಪ್ರಪಂಚ ನೋಡ್ಬೇಕಂದ್ರೆ ನೀವು ಎಲ್ಲರೂ ಎಷ್ಟು ದಿನ ಕಾದಿದ್ದೀರಾ ನನ್ಗೆ ಗೊತ್ತದ. ನಮ್ಮ ಡೈಲಿ ಲಾಗ್ ಇವತ್ತಿಂದ ಸ್ಟಾರ್ಟ್ ಆಗೈತಿ. ನಿಮ್ಮ ಗಡಿಬಿಡಿ ಮಾಡುವ ಸಂಗೀತ, ಗಡಿಬಿಡಿ ಗಡಿಬಿಡಿ ಚಪಾತಿ ಮಾಡೋದು, ಗಡಿಬಿಡಿ ಓಡಾಡೋದು, ಗಡಿಬಿಡಿ ಮಾಡುವ ಕೆಲಸಗಳು ಎಲ್ಲ ನಿಮ್ಗೆ ಈಗ ತೋರಿಸ್ತಾಳು, ಬರ್ತಾಳೆ ನಿಮ್ಮ ಮನೆಗೆ ಈಗ ದಿನಾಲು. ನೀವು ನೋಡ್ರಂತೆ. ನನ್ಗೆ ಇವತ್ತು ಏನಿದೆ ಗೊತ್ತಾ? ಇವತ್ತು ಗುರುವಾರ, ಎರಡನೇ ಪೂಜೆ. ಇವತ್ತಿನ ದಿನ ಒಳಗೆ ಏನೇನು ಮಾಡ್ತೀವಿ ನೋಡ್ರಂತೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಗಡಿಬಿಡಿ ಗಡಿಬಿಡಿ ಮನೆ ಜಂಜಾಟ ಒಳಗೆ ಗಂಡ, ಮಕ್ಕಳು, ಮನೆ, ನಮ್ಮ ಮನೆ ಕೆಲಸ ಮಾಡುವ ಬರುವಂಥ ಸುಜಾತ, ಅವಳ ಜೊತೆ ಎಲ್ಲ ನಾನು ಯಾವ ರೀತಿ ವರ್ತನೆ ಮಾಡ್ತೀನಿ, ಹೆಂಗಿರ್ತೀನಿ ಎಲ್ಲ ನಿಮಗೆ ತೋರ್ಸೋಣ ಅಂತ ನಮ್ಮ ಲಾಗ್ ಒಳಗೆ ಇದು ಅದ ರೆಡಿ ಇದಾರೆಲ್ಲ, ಅದಕ್ಕೆ ನಡೀರಿ ಹೋಗೋಣ. ಈಗ ನನಗೆ ಗಾರ್ಡನ್ ಹೋಗೋದದ. ಏನದ ಗೊತ್ತಾ? ಹೂವು ತಗೋ ಬರಕ್ಕೆ ಹೋಗೋದದ ನನಗೆ. ಪ್ರತಿ ಸಲ ನಾ ಹಂಗ ಪೂಜೆ ಮಾಡ್ತಿದ್ದೆ, ಇದ್ರೆ ಹಾಕ್ತಿದ್ದೆ, ಇಲ್ಲಾಂದ್ರೆ ಇಲ್ಲ. ಈಗ ನಮಗೆ ಗಾರ್ಡನ್ಗೆ ಇಷ್ಟೊಂದು ಹೂವು ಮಾಡಿದ್ದೇವಿ, ಎಷ್ಟು ಬೇಕಾದಷ್ಟು ಹೂ ತಗೊಂಡು ನಾನು ದೇವ್ರಿಗೆ ಹಾಕ್ಬೋದು ಈಗ. ಅದಕ್ಕೆ ನಾನು ಯಾವ್ಯಾವ ಹೂ ಆಗಿದಾವಲ್ಲ ನಂಗೆ ತೆಗೆದು ಕೊಡ್ತೇರಿ ಇವತ್ತು ಲಕ್ಷ್ಮೀ ಪೂಜೆಗೆ.
ಈಗ ಜಸ್ಟ್ ಈಗ ಹಚ್ಚಿ ಅಷ್ಟೇ ಇನ್ನೂ.
ಅದು ಎಷ್ಟಾಗ್ತದ ಅದ್ರೊಳಗಿನ ಒಂದ್ ಸ್ವಲ್ಪ ಇಷ್ಟು ಕೊಡ್ರಿ.
बघा की आणि ते उंचून आता रस्ता ते तुमचं पायाचा पण रस्ता बोरंगी.
ಬೋರಂಗಿ ಎಲ್ಲ ಹೌದಲ್ಲ, ಮೈಗೆಲ್ಲ ಭಾಳ ಕೈಗ ಸುಂಕ್ ಹತ್ತಿತಂದ್ರ ನೋಡಿ, ಅಲ್ಲಿಂದ ತಕ್ಕೊಂಡ ಬಿಟ್ರಿ. ಇದೆ ಗಿಡದಾಗ ಕೂತಿದ್ದಿದ, ಎಷ್ಟು ಚಂದ ಕಾಣಿಸತೈತಿ. ಸೃಷ್ಟಿ ಯಾವ ರೀತಿ ಇದೆ ನೋಡ್ರಿ. ಹುಳಗಳ ಒಳಗೆ ಎಷ್ಟು ಟೈಪ್, ಎಲಿಗಳ ಒಳಗೆ ಎಷ್ಟು ಟೈಪ್, ಹೂ ಒಳಗೆ ಎಷ್ಟು ಟೈಪ್ ತೆಗೆದು ಒಗಿತಾ ಇದಾರೆ ಹುಳಾಗ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕೂಡಲೇ ಯಾರ ದರ್ಶನ ಆಯ್ತು? ಎಲ್ಲ ಹೂಗಳು ತೊಗೊಂಡ್ವಿ, ಎಲೆಗಳು ತೊಗೊಂಡು. ಎಷ್ಟು ರೀ ಕರಿಬೇವು ಸ್ವಲ್ಪ ತೊಗೋತೀರೇನು? ಒಂದೆರಡು ಕಡ್ಡಿ. ಹಾಂ, ಕರಿಬೇವು ತೊಗೊಳ್ಳಿ. ಮತ್ತು ಇನ್ನೂ ಗಡಿಬಿಡಿ ಮಾಡುವ ಸಂಗೀತ, ಅದು ಭಾಳ ಕೆಲಸ ಅದಾವು. ಬೆಳಗ್ಗೆಯಿಂದ ನೀರು ಒಂದು ಹನಿ ನೀರು ಕುಡ್ದಿಲ್ಲ, ಚಾನೂ ಇಲ್ಲ, ಸುಜಾತಾಗೂ ಮಾಡಿಕೊಟ್ಟಿಲ್ಲ. ಎಲ್ಲ ಕೆಲಸಗಳು ಅದಾವ. ಸಮೂನು ಎಕ್ಸಾಮ್ ಅದಾವ, ದಾರಿ ಕಾಯತಾಳೆ ನಮ್ದು, ನಮ್ಗೆ ಕಳ್ಸಿಕೊಟ್ಟಿದ್ದಾಳ. ಮತ್ತು ಹಾಂ, ಅಪ್ಪಂದು ಇವತ್ತು ಎಕ್ಸಾಮ್ ಐತಿ.
ಇವತ್ತು ಅಪ್ಪಂದು ಇದೆ.
ಆಮೇಲೆ ಹಾಂ, ಎಂಟು ಪೋಸ್ಟಿಂಗ್ ಸಾಕಲ್ಲ, ಬನ್ನಿ.
ಎಂಟು ಪೋಸ್ಟಿಂಗ್.
ನನ್ನ ಮನೆ ಲಕ್ಷ್ಮೀ, ನನ್ನ ದೇವಿ ನೀನ ಅದಿ. ನೀ ಮೊದ್ಲಂತ ತಗೊಂಡು ನೋಡ, ಖುಷಿ ಪಡು. ನಿನ್ನಿಂದ ಸಿಕ್ಕೈತೆ ನಮಗೆಲ್ಲ ಇದೆ. ಯಾಕಂದ್ರೆ ಅಪ್ಪ ನಿನ್ನ ಮೇಲೆ ಎಷ್ಟು ಪ್ರೀತಿ ಅದಾರ ಗೊತ್ತದ. ನಿನ್ನ ಮನಸ್ಸು ನೋಯಿಸ್ಬಾರ್ದು ಅಂತನ ಮಾಡಿ ಕರೆಸಿ ಎಲ್ಲ ಮಾಡ್ಯಾರ. ತಗೋ.
ಎಲ್ಲ ನಾಟಕ.
ನಾಟಕಲ್ಲಿ ಖರೇನಾ? ಖರೆ ತಗೋ, ಪಟ್ನ ತಗೋ.
ಬ್ಯಾಡ್, ನಂಗೆ ಇಲ್ಲಿಂದ ನೋಡಿದ್ದಲ್ಲ.
ಥರ ಹಣ್ಣು ತೊಗೊಂಬಂದಿನಿ ಅಂದೆ ರೀ, ಬಾಳೆಹಣ್ಣು ತೊಗೊಂಬರ್ರಿ ಅಂತಲೇ 5 ಥರ ಹಣ್ಣು ತೊಗೊಂಬಂದಿದ್ದಾರೆ ನೋಡಿ. ಆ ನೈಟಿ ಹಾಕೊಂಡು ಹಾಕೊಂಡು ಕೊಡ್ರಾತಿದ್ಲು ನಿನ್ನೆ. ಅಂದೆ ಇದು ಹಾಕೊಂಡು ಬಾ, ಡ್ರೆಸ್ ಚಂದ ಕಾಣಿಸ್ತಿದೆ ಅಂತಲೇ. ಎಕ್ಸಾಮ್ ಸಲುವಾಗಿ, ಅಭ್ಯಾಸ ಸಲುವಾಗಿ ತಲೆ ಸ್ನಾನ ಮಾಡೋಕ್ಕಾಗವತ್, ಸ್ನಾನ ಮಾಡಕ್ಕೆ ಟೈಮ್ ಇಲ್ಲ, ಸರಿಯಾಗಿ ತಿಂಡಿ ಮಾಡಕ್ಕೆ ಟೈಮ್ ಇಲ್ಲ, ಸರಿಯಾಗಿ ಊಟ ಮಾಡಕ್ಕೆ ಟೈಮ್ ಇಲ್ಲ. ಯೋಚನೆ ಮಾಡ್ಕೋತಿರ್ತೀರಾ ನೀವು? ತಲ್ಯಾಗ ಹಿಂಗೆ ಯೋಚನೆ ಒಳಗೆ ಇರ್ತೀರಾ ಯಾವಾಗಲೂ?
ಎಷ್ಟು ಟೈಮ್?
ಈ ಟೈಮ್ ನೋಡ್ಕೊಂಡು ಹಿಂಗೆ ಮಾಡ್ತೀರಿ ನೀವು? ಆಯ್ತು ತಗೊಳ್ಳಿ ನಾನು.
ಅಷ್ಟು ಮುಗಿಬೇಕಲ್ಲ. ಈಗ ಅಪ್ಪು ಇದು ಕೊಟ್ಟು ಬರ್ತೇನೆ ಮೇಲೆ.
ರೀ, ಗ್ಲಾಸ್ ಒಳಗಾದ್ರೂ ಹಾಕೊಂಡ್ ತಗೊಂಡೋಗಿ ಅಲ್ಲ, ಏನಿದೆ?
ಸರಿ ತಂದು.
ಹಂಗೇನ್ ಕುಡಿಯವ? ಅದು ಚೆಂಬು ಅದ.
ಒಂದು ಗ್ಲಾಸ್ ಕೊಡು.
ಕುಡಿದ್ರ ಹೆಂಗ್ ಕೆಲಸ ಇರತ್ತಾರ ಆಕಿ. ಬೇಡ ಬೇಡ, ಅದ ಹಾಲು ನೀರಿಂದ ಇದಾಗ್ತದ ವಾಸನ.
ಹಾಂ.
ಹಾಲದ ವಾಸನೆ ಇದನ್ನಾಗ್ತಾವ. ಬೇರೆ ಕಪ್ ಮಾಡೈತಿ. ಅಪ್ಪಗೆ ಹಾಲು ಕುಡಿಯಾಕ ಇದು ಕಪ್ ಮಾಡೈತಿ. ಎಲ್ಲಾರ್ಗೂ ಗ್ಲಾಸ್ ಒಳಗೆ ಹಾಲು ತಗೊಳ್ಳುವಾಗ ಎಲ್ಲಾರು ಈಗ ಕೊಡ್ತೀವಿ ನಾವು ಸ್ಟೀಲ್ ಗ್ಲಾಸ್ ಒಳಗೆ. ಅಮ್ಮ ವಾಸನೆ, ಅಮ್ಮ ಏನು ವಾಸನೆ ಬರತ್ತದ ನೋಡ್ರಿ ಅಮ್ಮ ಅಂತ ಈ ಮೇಡಮ್ ಮೊದ್ಲು ಅಂತಾರೆ ನೋಡ್ರಿ.
ಹ್ಞೂ.
ಆಮೇಲೆ ಚಿನ್ನುಗಂತೂ ಏನು ಹೇಳೋದನ ಇಲ್ಲ, ಹಾಲು ಎದ್ರೋಗಾದ್ರೂ ಕೊಡ್ರಿ, ಕುಡಿತಾರ.
ಇದೆ ಹಂಗೆ ಹಂಗೆ.
ಇದು ಹಾಗೆ ಇದೆ, ಇದು ಈ ರೀತಿನೇ ಆಗ್ತದೆ ಇದು.
ಹ್ಞೂ, ಸರಿ.
ಹ್ಞೂ, ಅದ್ರೊಳಗೆ ಹಾಕೋ, ಅದು ಕೊಡ್ರಿಲ್ಲ ಬೌಲ.
ಇದು ಕೊಡ್ರಿ.
ಹಾಂ, ಅದು ತೊಗೊಂಡೋಗೋರ.
ಹ್ಞೂ.
ಅವನಿಗೆ ರೀ ಅಪ್ಪು ಸ್ವಲ್ಪ ಸಕ್ರೆ ಹಾಕೊಳ್ಳೋದು ಬೇಡನ ಅಂತ ಹೇಳಿ ಸಕ್ರಿನ ಹಾಕೋವಲ್ರಿ.
ಚಲೋ ಅಲ್ಲ ಮತ್ತು.
ಖರೆ ಆದರೂ ಈ ವಯಸ್ಸೊಳಗೆ ಏನಾಗ್ತದ?
ಹ್ಞೂ.
ಇದು ಸ್ವಲ್ಪ ಹಾಕೋಬೋದಲ್ಲ ಈಗ?
ಅದು ಸ್ಟೋರ್ ಹಾಕು.
ಹಾಂ.
ಸ್ಟೋರ್ ಹಾಕು. ಸ್ವಲ್ಪ ಸ್ವಲ್ಪ ತಿನ್ಬೋದು, ಭಾಳ ದಬಾಯಿಸಿ ತಿನ್ನೋಂಗಿಲ್ಲ. ನಾವೆಲ್ಲ ಹೆಂಗೆ ತಿಂದೇವ್ರು ಅಂತ ತಿನ್ನೋಂಗಿಲ್ಲ.
ಸ್ವಲ್ಪ ವಿಷಾನ ಇಷ್ಟೆಲ್ಲ ತಿನ್ನೋದು ವಿಷಾನ.
ಸ್ವಲ್ಪ ಬಟ್ ಸ್ವಲ್ಪ ಇದು ಬೇಕಲ್ಲ ಕ್ವಾಂಟಿಟಿ.
ನೋಡಿ, ಚಾಲು ಆಯ್ತು ನೋಡಿ ವಾದ ನಮ್ಮ ಮನೆ ಒಳಗೆ.
ಇದು ಇದು.
ಇವತ್ತು ಪೂಜೆ ದಿನ ಸ್ಟಾರ್ಟ್ ಆಯ್ತು ನೋಡಿ ವಾದಗಳು. ಏನಾದರೂ ಒಂದು ವಿಷಯ ತೆಗೆದು ಅಂದ್ರೆ ವಾದಕ್ಕೆ ನಿಂತ ಬಿಡ್ತಾರೆ ಇವ್ರು. ಆತ್ ನೋಡಿ, ಅವಳು ಸಿಟ್ಟು ಮಾಡ್ಕೊಂಡು ಒಳಗೆ ಹೋದ್ಲು. ಈಗ ನಾನು ನನ್ನ ಕೆಲ್ಸಕ್ಕೆ ಹೋಗ್ತೇನೆ. ಆ ಮಿರ್ಚಿ ಅಂತಂದ್ರೆ ನನ್ನ ಮಗಳ, ಅವಳಿಗೆ ಪಲ್ಯಗಳಂದ್ರೆ ಇಷ್ಟು ಪ್ರೀತಿ, ಇಷ್ಟು ಪ್ರೀತಿ ಅಲ್ಲ. ಬ್ಯಾಳಿ ಮಾಡಬಾರ್ದು, ಕಾಳು ಮಾಡಬಾರ್ದು, ಈ ಥರ ಪಲ್ಯಗಳು ಏನಾದರೂ ಆಕಿ ಪಲ್ಯ ಬೇಕು. ಅದಕ್ಕೆ ಅವ ಆಕಿ ಮಾಳಿಗೆ ಹಚ್ಚಿರೋದು ಕಾರಣ ಅಂದ್ರೆ ಅವಳ ಸಲುವಾಗಿ ಅದ. ಅಪ್ಪ ಅಂದ್ರೆ ಲಾಡ್ಕ ಮಗಳ ಅದಾಳ ಆಕಿ. ಎಲ್ಲ ಪ್ರತಿಯೊಂದು ಅವಳ ಮಾತಂದ್ರೆ ಅಪ್ಪಾಗ ಪಂಚ ಪ್ರಾಣ ನೋಡಿ. ಅದಕ್ಕೆ ಅವಳ ಸಲುವಾಗಿ ಏನು ಮಾಡ್ಯಾರ, ಮಾಳಿಗೆ ಹಚ್ಚಾರು. ಮಾಳಿಗೆ ಹೇಳ್ಬಿಡ್ತೀನಿ ಈಗ, ನನ್ನ ಮಗಳ ಸಲುವಾಗಿ ಪಾಲಕ್ ಅದು ಹಚ್ಚಪ್ಪ, ಬೇಗ ಬರಲಿ, ಬೇಗ ಬೇಗ ಸರಿಯಾಗಿ ಬೆಳೆಸು ಅಂತ ಹೇಳ್ತೇನೆ. ಮತ್ತು ನಾನು ಸ್ವಲ್ಪ ಪಾಲಕ್ ಸೊಪ್ಪು ಇವ್ರು ತೊಗೊಂಬಂದಿದ್ದು ಪಾಲಕ್ ಸೊಪ್ಪು ಐತಿ ಇಲ್ಲಿ. ತೊಗರಿಬೇಳೆ ಹಾಕಿ ಶಾಂಭವಿ ಸಲುವಾಗಿ ಸ್ವಲ್ಪ ಸಾರು ಮಾಡೋಣ, ರಬರಬಿತ ಹಾಕಿ ಭಾಳ ಇಷ್ಟ ಆಗ್ತೈತಿ, ತಿಂತಾಳು. ಮತ್ತು ನನ್ನ ಪೂಜೆ ಮಾಡೋದದ, ಕೆಲಸಗಳದಾವ. ಮಾತು ಹಚ್ಕೊಂಡಿತ್ತಿ ಅಂದ್ರೆ ಎಷ್ಟೋ ದಿನ ನಂತರ ಲಾಗ್ ಮಾಡ್ತಾ ಇದ್ದೀನಿ, ಹಿಂಗೆ ಹೋಗ್ತಾ ಇದ್ದೀನಿ ನನಗೆ. ಓಡ್ಕೋತ ಅಲ್ಲಿಂದ ಬಂದ್ಲ. ಅಲ್ಲಿ ನೋಡಿ ಹೇಳ್ತಾ ಇದ್ದಾಳೆ, ನಾನು ನಿಮ್ಗೆ ಹೇಳಿದ್ದೆ ಅಲ್ಲ ಗ್ರೇವಿ ಮಾಡ್ತಾ ಇದ್ದೀನಿ ಅಂತ ಹೇಳಿ, ಸುಕ್ಕ ಸುಕ್ಕ ರಬರಬಿತ್ತ ಅಂತ ಹೇಳಿದ್ದೀನಿ. ಮತ್ತೆ ಇಲ್ಲಿ ಓಡ್ಕೋತ ಬಂದಾಳ ಹೇಳಾಕ, ಅಮ್ಮ ಆ ಸಾರು ಥರ ಸ್ವಲ್ಪ ಸರಿಯಾಗಿ ಹಿಂಗೆ ಅನ್ಕೋತ ಬಂದಾಳ ನೋಡಿ. ಏನು ಅವಳ ಬಾಯಿಂದನೇ ಕೇಳ್ರಿ.
ಸಾರ್ ಥರ ಮಾಡ್ರಿ ಮತ್ತು ಎಣ್ಣೆ ಭಾಳ ಹಾಕ್ಬ್ಯಾಡ್ರಿ ಮತ್ತು ಕಾಜುನು ಇಷ್ಟು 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 ಪಲ್ಯ ಮತ್ತು ಇಷ್ಟು ಕಾಜು ಹಾಕಿ.
ನಾ ಅದು ಕಾಜು ಹಾಕಿ ಮಾಡ್ತಾ ಇಲ್ಲ. ಇದು ತೊಗರಿ ಬೇಳೆ ಜೊತೆ ಇದು ಬೇಳೆ ಸ್ವಲ್ಪ ಇದು ಹಾಕಿ ಮಾಡ್ತಾ ಇದ್ದೀನಿ. ಅಂದ್ರೆ ಪಾಲಕ್ ಸೊಪ್ಪು.
ಮತ್ತು ಪಲ್ಯ ಇಷ್ಟ, ಬ್ಯಾಳೆ ಇಷ್ಟ ಹಂಗೆ ಮಾಡಿ.
ಕರೆ ಹಂಗಿಲ್ಲ, ನಾವು ಈಗ ಪಲ್ಯ ಒಳಗೆ ಬಡವಳದೇನಿ, ಯಾಕಂದ್ರೆ ಪಲ್ಯ ನನ್ನ ಕಡೆ ಭಾಳ ಇಲ್ಲ. ನಾ ಬ್ಯಾಳಿ ಒಳಗೆ ಶ್ರೀಮಂತೆ ಶ್ರೀಮಂತೆ ಆಗಿದ್ದೇನೆ ಕರೆ ಪಲ್ಯಗಳು.
ಅದು ಸ್ವಲ್ಪ ಮಾರಿ, ಇದು ಸ್ವಲ್ಪ ತಗೋರಿ.
ಆಯ್ತಾಯ್ತು, ಮಾರಕ್ಕೆ ಹೋಗ್ಲಿ ಈಗ ತೊಗರಿ ಬೇಳೆ. ಆಯ್ತು, ಹಂಗ ಮಾಡು.
ಎಕ್ಸಾಮ್ ಟೈಮ್ ಏನು ಅಂತ ಹುಷಾರಮ್ಮ.
ಆಯ್ತು, ಓಕೆ. ನೀ ಎಕ್ಸಾಮ್ದು ಅಭ್ಯಾಸ ಮಾಡೋಗು. ನನಗೆ ನಾ ಮತ್ತು ನನ್ನ ಮಾಡಾತಿದ್ದೆ, ಯಾಕೆ ಓಡ್ ಬಂದು?
ಮತ್ತು ಮಾಡಾತಿ ಅಲ್ಲಿ ನೋಡ.
ಛೀ ಛೀ ಛೀ, ಇಲ್ಲಿ ನೋಡಿ.
ಬಂದಾಗ ಮಾಡ್ರ.
ಎಷ್ಟು ದಂಗೆ ನಮ್ಮ ಮನೆ ಒಳಗಪ್ಪ. ಈ ಗಡಿಬಿಡಿ ಸಂಗೀತನ ಪ್ರಪಂಚ ಇದೈತೀನ.
ಈಗ ತಂತಾನ ಬರತೈತಿ.
ಇವತ್ತ ನಮ್ಮ ಮನೆ ಒಳಗೆ ಚಪಾತಿ ರೊಟ್ಟಿ ನಾ ಮಾಡಲ್ಲ, ನನಗೆ ಆಗೋದಿಲ್ಲ ಏನು ಮಾಡಾಕ. ನಾನು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ಬಿಸಿ ಬಿಸಿ ಬಿಸಿ. ಎಲ್ಲರಿಗೂ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನಾಕ. ಸ್ವಲ್ಪ ಉಪ್ಪಿಟ್ಟು ಮಾಡಿದ್ ಬಿಸಿ ಬಿಸಿ ತಿನ್ನಲ್ಲ. ಹ್ಞೂ, ಬಾಯ್, ಸರಿ ಮಾಡ್ಕೊ, ಬಾಯ್. ಕೆಲಸ ಮಾಡ್ಕೋತಿರ್ತಾಳೆ. ಎಲ್ಲ ಸ್ವಚ್ಛ ಮಾಡಿ ಮತ್ತೆ ನಾವು ಟೇಬಲ್ ಮೊನ್ನೆ ಜಗ್ಗಿ ಎಲ್ಲ ಈ ಕಡೆ ಇಟ್ವಿ ಅಂತ ಚಲೋ ಆತವ. ಆಕಿಗೂ ಒರ್ಸಾಕ ಈಸಿ ಆಗೈತಿ ಈಗ. ಶಾಂಭವಿ, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಅದ, ನಿಮಗಾಗಿ ಕಾಯ್ತಾ ಇದೆ, ಬರ್ತೀರಿ?
ಓಕೆ ಮಾ.
ಚಿನ್ನು, ಏನಿದ್ ನನಗೆ ಚಿನ್ನು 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 ಮಾಡಿ ಇನ್ನೂ ಸಣ್ಣವು ಮಾಡಿಡಾಕಿದಿ ಏನಂತ ಬೈತಾ ಇದೆ. ಚಿನ್ನು, ಇವನ ಆಫೀಸ್ಗೆ ಹೋಗೋರು ಇದೀರಾ ಏನಿಲ್ಲ?
ಹ್ಞೂ. ಅದು.
ಯಾಕೆ ಈ ಕೆಲಸ ತಗೊಂಡ್ ಕೂತಿದ್ದೀರಾ? ತಿಂಡಿ ಮಾಡಾಕ್ ಕುಡ್ರಾಕ ಫೋನ್ ಚಾಲು ಆಗಾಕ ನೋಡಿ ಇಲ್ಲಿ ಇದೆ. ನನಗೆ ಮೋಸ್ಟ್ಲಿ ಒಂದು 2 ತಿಂಗಳಾಗಿರ್ಬೇಕು ನಾ ಡೈಲಿ ಲಾಗ್ ಮಾಡಿ ಈಗ, ಅಲ್ಲ ರೀ? ಬಾಯ್ ಬಾಯ್. ಮೊಬೈಲ್ ತೊಗೊಂಡ್ರಲ್ಲ ಲಕ್ಷ್ಮಿ. ಸಿಂಪಲ್ ಆಗಿ ನಮ್ಮ ಪೂಜೆ. ನಮ್ಮ ಲಕ್ಷ್ಮಿ ನಿಮಗೆ ಆರೋಗ್ಯ ಆಯುಷ್ಯ ಕೊಟ್ಟ ನಿಮಗೆ ಚೆನ್ನಾಗಿಟ್ಟಿರ್ಲಿ. ಹೋಗಾತಿ ಹೋಗಾಕ ತಯಾರಾದ್ರೂ ನಿನ್ ಕೆಲಸ ಮುಗಿವಲ್ಲ, ಏನಿದೆ ನೋಡಿ. ನಮ್ಮ ಮಾಳಿ ಬಂದ್ರು ನೋಡಿ ಈಗ. ತಗೊಂಬಂದ್ರಿ? ಹಾಂ, ಕೊಡಾತ ನೋಡಿ. चिट्ठी आई है, आई है, चिट्ठी आई है, बड़े दिनों के बाद इन बेवतनों के.
ಏನ?
ನಾನು ಮತ್ತೆ ಕೇಳ್ತೀನಿ, ಫೋನ್ಪೇ ಮಾಡೋದಂದ್ರೆ ಮಾಡಂತೆ. ಫೋನ್ ಮಾಡ್ತಾ ಇದ್ದೀನಿ ಚಿನ್ನು ಮಂಜುನ. ನೀವು ಕರೆ ಮಾಡಿರೋ ಗ್ರಾಹಕರು ಯಾರ ಜೊತೆ ಮಾತಾಡ್ಕೋತ ಕೂತಾರೆ ಇಲ್ಲಿ ನೋಡಿ. ಏ ಚಿನ್ನು, ಫೋನ್ ಎಬ್ಸ್ರಿ, ಕೆಲಸ ಅದಾವ. ನಂದೇನು ಕೆಲಸ ಇಲ್ಲ ಅನ್ಕೊಂಡಿದ್ದೀರಾ? ಯಾರ ಜೊತೆ ಮಾತಾಡ್ಕೊಂಡು ಕೂತಿದ್ದೀರಾ? ನನ್ನ ಫೋನ್ ಬಂದಾಗ ಕಟ್ ಮಾಡಿ ಅದ, ಮಾತಾಡಿ ನನ್ನ ಜೊತೆ ಪಟ ಪಟ. ಏನು ವೇಟ್ ಮಾಡೋಕ್ಕಾಗಲ್ಲ. ನನ್ನ ಚಿನ್ನು ಜೊತೆ ಮಾತಾಡಕ್ ನಾ ಯಾಕೆ ವೇಟ್ ಮಾಡ್ಲಿ ರೀ?
ಚಿನ್ನು ಯಾರ ಜೊತೆ ಕತೆ ಹಚ್ಕೊಂಡಿದ್ದಿರ್ಬೇಕಲ್ಲಿ? ಫೋನ್ ಬರ್ತೇನೆ ನೋಡಿ ಚಿನ್ನು ಹಂಗೆ. ಏನ್ರಿ, ಯಾರ ಜೊತೆ ಮಾತಾಡ್ಕೊಂಡು ಕೂತಿದ್ದೀರಾ ಫೋನ್ ಒಳಗೆ? ಆಫೀಸ್ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲ? ಅದೇ ಏನಾದರೂ ಕೆಲಸ ಇದ್ದಾಗ ಫೋನ್ ಮಾಡ್ತಾಳಲ್ಲ ನಿಮ್ಮ ಹೆಂಡತಿ ನಿಮಗೆ? ಓ, ಅದಂತೂ ಕೇಳ್ತೇನೆ ಬಿಡಿ ನಾನು. ಮತ್ತಿದು, ಹಾಂ,
ಮತ್ತೆ ಹೇಳಿ.
ಅದೇ ಮಾಳಿ ಬಂದಾರ, ಮತ್ತು ಅದ ಸ್ವಲ್ಪ ನರ್ಸರಿಗೆ ಹೋಗಿ ಬಂದಾರ, ಇದನ್ನ ತೊಗೊಂಬಂದಾರ ಬಿಲ್.
ಹಾ, ಸರಿ, ಆಯ್ತು.
ಅದೇ ಅದ ಬಾಳು ಅವರು ಅಂದ್ರಂತ, ಫೋನ್ಪೇ ಮಾಡ್ತಾರೆ ತಗೋರಿ ಅಂದ್ರಂತ.
ಹ್ಮ್ ಹ್ಮ್.
ಅದೇ 1420 ಆಗದ.
ಹಾ ಹಾ, ಸರಿ ಸರಿ.
ಅದೇ ತೊಗೊಂಬಂದಿದಾರ. ಮತ್ತು ಫೋನ್ಪೇ ಸಮ್ ಮಾಡಕ್ಕೆ ಹೇಳ, ನೀವು ಮಾಡ್ತೀರಾ?
ಹಾ, ಸಮುದ್ರ ಮಾಡ್ತಾರೆ ಹೇಳಿ.
ನೋಡ್ದಿ, ಮನೆ ಒಳಗೆ ಅಂದಮೇಲೆ ಎಷ್ಟೊಂದು ಜವಾಬ್ದಾರಿ ಒಳಗೆ ಕೆಲಸ ಇರ್ತಾವೆ. ಎಕ್ಸಾಮ್ ಒಳಗೂ ಈ ಕೆಲಸ ಮತ್ತು ನಿನಗೆ. ಈಗ ಸಾರು ಯಾವಾಗ ತಿನ್ನಾಕ ನೀ? ಡನ್ನ ಬಾ, ನಿಂಗೆ ಸಾರ ಕಾಯತದ, ಸಾರು ಕರಿಯಾತದ.
ಭಾಳ ಅನ್ಸಾತದ ಯಾವಾಗಿಂದ.
ಅಲ್ಲ, ಅನ್ನ
ಹಂಗಾಗ ಒದ್ರಾತಿದ್ರದ, ಹಂಗ ಒದರ್ತಾರ ಯಾರೇ ಮನ್ಯಾಗ?
ಯಾವಾಗದ?
ಏನದು?
ಯಾವಾಗಿಂದದ?
ಇವತ್ತ.
ನಾಷ್ಟ ಮಾಡೋಕ್ ಬಾ ಅನ್ನುವಾಗ.
ಇಲ್ಲ, ಫೋನ್ ಒಳಗ ಯಾರೋ ಜೋರ್ ಜೋರ್ ಒದ್ರಾತಿದ್ರಲ್ಲ ಆಗಳ.
ಹಾಂ ಹಾಂ, ಸುಜಾತಕ್ಕ. ಆಯ್ತು, ಹೇಳ್ತೇನೆ. ಹೇಳಿದ್ನಿ ನಾ, ಆದರೂ ಮತ್ತು ಆದರೂ ಮಾಡತ್ತಿದ್ಲ. ನಾ ಮತ್ತೆ ನಾಳೆ ಹೇಳ್ತೇನೆ, ಅವಳಿಗೆ ವಾರ್ನಿಂಗ್ ಮಾಡ್ತೇನೆ. ಓಕೆ, ಆಯ್ತಾಯ್ತು. ಮತ್ತು ಇದು ನೀನು ಸ್ವಲ್ಪ ನಾ ಅನ್ನ ಸಾರು ತೊಗೊಂಬರ್ತೇನೆ ನಾ, ಯಾಕಂದ್ರೆ ನಾ ಮಾಡಿದ ಸಾರು ಸ್ವಲ್ಪ ಟೇಸ್ಟ್ ನೋಡು.
ಈಗ ಯಾಕ ಅಪ್ಪ ಬಂದ್ಮೇಲೆ ಊಟ ಕುಂತಂಗ?
ಹಂಗೆ ಬೇಡ, ಅಪ್ಪ ಬರೋ ಟೈಮ್ ಐತಿ ಇನ್ನೂ, 11 ಆಗೈತಿ ಈಗ. ಓಡು ಸಂಗೀತ, ಓಡು. ಎಷ್ಟು ಕೆಲಸ, ಎಷ್ಟು ಮಾತಾಡ್ಕೊಂಡು ನಿಂತಿ. ನಿನಗೇನು ಕೆಲಸ ಅದ ಏನಿಲ್ಲ. ಮಳೆ ಬಂದಾರ ಚಹಾ ಅದು ಮಾಡೋದೈತಿ, ಅಲ್ಲಿ ಗಾರ್ಡನ್ ಮಾಡತ್ತಾರ, ಅಲ್ಲಿ ನಿನ್ ಕೆಲಸ ಮಾಡತ್ತಾರ ನೋಡ್ತಿ ಏನು, ಇಲ್ಲೇ ಮಗಳ ಜೊತೆ ಕತಿ ಮಾತಾಡ್ಕೊಂಡು ನಿಲ್ತಿ ಅಂತ ಇದ್ದೀರೇನು? ಹೋಗ್ತೀನಿ ಈಗ, ಅವ್ರಿಗೂ ಚಹಾ ಮಾಡ್ಕೊಡ್ತೀನಿ. ಯಾಕಂತಂದ್ರೆ ಎಷ್ಟು ಕೆಲಸ ಮಾಡಿದ್ರು ನನ್ನ ಕೆಲಸಗಳು ನಿಮಗೆಲ್ಲ ನಿಮಗೆ ಗೊತ್ತದ. ಗಡಿಬಿಡಿ ಮಾಡುವ ಸಂಗೀತ ಏನು ಹೇಳೋದನ್ನೇ ಇಲ್ಲ. ಒಂದು ಕೆಲಸ ಮುಗಿದ್ಮೇಲೆ ಒಂದು, ಒಂದು ಆದ್ಮೇಲೆ ಒಂದು. ನೋಡಿ ಇಲ್ಲಿ ಏನು ಚಪ ಹಿಂಗೆ ಮಾಡ್ತಾ ಇದ್ದ ಗೊತ್ತಾ? ಚಿಟ್ಕಿ ಹೊಡೆದು ಹೋಗಂತ ಇದ್ದ. ನೋಡಿದ್ರೆ ಇಷ್ಟು ಜೋರಾಗಿ. ನಂದು ಒಂದು ಟೈಮ್ ಬರ್ತದೆ, ನಾನು ಚಿಟ್ಕಿ ಹೊಡೆದು. ಟೈಮ್ ಈಗ 12 ಗಂಟೆ ಆಗದ. ಮತ್ತು ನಾನು ನೀರು ಕುಡಿತಾ ಇದ್ದೀನಿ. ನೀವು ಎಲ್ಲ ಗ್ಲಾಸ್ ತಗೊಳ್ರಿ ಕೈಯಾಗ ನೀರು ಕುಡಿಯಾಕ. ನಂತರ ವಿಡಿಯೋ ಮಾಡೋಕೆ ಟೈಮ್ ಕೂಡ ಬಂತು ನೋಡಿ. ಎಲ್ಲರೂ ಗ್ಲಾಸ್ ತೊಗೊಂಡಿದ್ದೀರಲ್ಲ ಕೈಯಾಗ, ನೀರು ಕುಡೀರಿ ಎಲ್ಲರೂ. ನೀರು ಕುಡಿಯೋದು ಮಾಡಿ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಈ ಕ್ಲೈಮೇಟ್ ಒಳಗೆ ನೀರು ಜಾಸ್ತಿ ಕುಡಿದೇ ಇದ್ರೆ ಹೊಟ್ಟೆಗೆ ತ್ರಾಸ ಆಗ್ತದ. ಅದಕ್ಕೆ ಆ ರೀತಿ ಮಾಡಕ್ಕೆ ಹೋಗಬೇಡಿ. ನಿಮ್ಮ ಹೊಟ್ಟೆ ನಿಮ್ಗೆ ಸಾಥ್ ಕೊಡ್ಬೇಕಂದ್ರೆ, ಸಾಫ್ಟಾಗಿರ್ಬೇಕಂತಂದ್ರೆ ನೀವೇನು ಮಾಡಬೇಕು? ನೀರು ಜಾಸ್ತಿ ಕುಡಿತಾ ಇರಬೇಕು. ಚಳಿಗಾಲ ಒಳಗೆ ಯಾರೇ ನೀರು ಕುಡಿಬೇಕು ಅನ್ನಿಸ್ತದ? ಯಾರಿಗೂ ಅನ್ಸಲ್ಲ. ಆದ್ರೂ ನಾವು ಕುಡಿತಾನೆ ಇರ್ಬೇಕು. ಆರೋಗ್ಯದ ನಮಗೆ ಬೇಕೇನು ಬೇಡ? ನಾವೆಲ್ಲರೂ ಖುಷಿಯಾಗಿ ಪ್ರೀತಿಯಿಂದ ಇರ್ಬೇಕೇನು ಬೇಡ? ನೀವೆಲ್ಲ ಸಬ್ಸ್ಕ್ರೈಬರ್ ನನ್ನ ವಿಡಿಯೋ ಎಲ್ಲ ನೋಡ್ಬೇಕೇನು ಬೇಡ? ಹಾಗೆಲ್ಲ ಮಾಡಕ್ಕೆ ಹೋಗಬೇಡಿ. ನೀರು ನೀವು ತಗೊಳ್ಳಿ ಗ್ಲಾಸ್ ಒಳಗೆ.
ನಾನು ಹೇಳ್ತಾ ಇದ್ದೀನಾದ್ರು ಅಂತ ಹೇಳಿ ಆದ್ರೂ ನೀರು ಕುಡೀರಿ. ನೀರು ಕುಡಿದಾದ್ರೂ ನೋಡ್ರಿ ಹೆಂಗಿರ್ತದ. ಒಂದೊಂದು ಗುಟಕನು ಎಂಜಾಯ್ ಮಾಡ್ಕೋತ ನೀರು ಕುಡೀರಿ, ಅದು ಖುಷಿನೇ ಬೇರೆ ಇರ್ತದೆ. ಮತ್ತು ಹಿಂಗೆ ಮಾತಾಡ್ಕೋತ ಕೂತಿ ಅಂದ್ರೆ ಎಷ್ಟು 1 ಅವರ್ ವಿಡಿಯೋ ಆಗ್ತದೆ, 2 ಅವರ್ ವಿಡಿಯೋ ಆಗ್ತದೆ ಗೊತ್ತಿಲ್ಲ. ಎಷ್ಟೋ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ನಿಮ್ಮ ಜೊತೆ ಏನೇನು ಏನೇನು ಮಾತಾಡಲಿ ಅಂತ ಹೇಳಿ ಮಾತಾಡ್ಕೋತ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯೊಳಗೂ ಗಾಜಿನ ಗ್ಲಾಸ್ ಇತ್ತಂದ್ರೆ ಗಾಜಿನ ಗ್ಲಾಸ್ ಒಳಗೆ ನೀರು ಕುಡೀರಿ. ಅದು ನೀರು ಕುಡಿಯೋ ಟೇಸ್ಟ ಬೇರೆ ಇರ್ತದೆ. ಕುಡಿದ್ರಲ್ಲ ಎಲ್ಲರೂ ನೀರ? ಚಾಯ್ ಮಾಡ್ತಾ ಇದ್ದೀನಿ ಈಗ. ಚಾ ಕುಡಿಯಕ್ಕೆ ಬರ್ರಿ ಎಲ್ಲರೂ. ರೆಡಿ ಆಯ್ತು ನಮ್ದು. ಮಾಡಿಯವ್ರು ಬಂದಿದಾರಲ್ಲ, ಅವ್ರಿಗೂ ಚಾ ಕೊಡ್ತೀನಿ, ಮತ್ತೆ ನಾನು ಚಾ ಕುಡಿಯಾಕಿದ್ದೇನೆ. ಅವ್ರ ಜೊತೆ ಹೇಳಕ್ ಹೋಗ್ಬೇಡಿ. ಮತ್ತು ಸಮೂಹ ಅಪ್ಪುಗ ಹೇಳಿದ್ರಂದ್ರೆ ಮುಗ್ದೋಯ್ತು. ನಮ್ಮ ಮನೆಯವ್ರಿಗಂತೂ ಗೊತ್ತಾದ್ರೆ ಮುಗ್ದೋಯ್ತು, ಮೊದಲು ಚಾ ಬಂದ್ ಮಾಡು ಅಂತಾರೆ. ನಿಮ್ಗೆಲ್ಲರಿಗೂ ಚಾ ಯಾರಿಗೆ ಇಷ್ಟ ಆಗ್ತದ? ನೀವೆಲ್ಲ ಮನೆಯೊಳಗೆ ಚಾ ಕುಡಿತೀರಾ? ಇಲ್ಲಿ ನಾನು ಸ್ವಲ್ಪ ಚಾ ತಗೊಂಡಿದ್ದೀನಿ ಇಲ್ಲಿ ನೋಡಿ. ಆಮೇಲೆ ಮಾಡಿಯವ್ರಿಗೆ ಏನು ಮಾಡ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಅವರಿಗೆ ಸಕ್ಕರೆ ಹಾಕ್ತಾ ಇದ್ದೀನಿ. ಯಾಕಂತಂದ್ರೆ ನನಗೆ ಭಾಳ ಸಕ್ಕರೆ ಹಾಕೊಂಡ್ರೆ ಹುಡುಗರು ಬೈತಾರ, ಮತ್ತು ಶುಗರ್ ಬಂದಮೇಲೆ ಬಿಡ್ತೀಯ ನೀನು, ಈಗ ಬಾರ್ಡರ್ ಐತಿ ಅಂತ ಹೇಳಿ ಜಾಡಿಸ್ತಾ ಇದ್ದಾರೆ ಮನೆಯೊಳಗೆ. ದಿನಾಲೂ ಮನೆಯೊಳಗೆ ಇದ್ರ ಸಲುವಾಗಿ ಜಗಳ ನೋಡಿ. ನೀ ಏನು ಡಯಟ್ ಮಾಡ್ತಾ ಇಲ್ಲ, ಹೆಲ್ತ್ ಕಡೆ ಕಾಳಜಿ ಇಲ್ಲ, ಏನಿಲ್ಲ, ಹಿಂಗೆ ಮಾಡ್ಕೊಂಡು ಕೂತಿ ಅಂದ್ರೆ ಹೆಂಗೆ ಅಂತ ಹೇಳಿ ಹುಡುಗರು ಇಬ್ಬರು ಡಿಸ್ಕಸ್ ನಡ್ದದ. ಇಬ್ಬರು ಮಾತಾಡ್ಕೊಂತಿರ್ತಾರೆ. ಏನು ಮಾಡ್ತೀರಾ, ಹಿಂಗಾಗ್ತಾ ಇದೆ ನೋಡಿ. ಕೇಳಾಕ್ ತಯಾರನ ಅವ್ರ ಮಾತು ನಾನಿಲ್ಲ. ಎಷ್ಟೊಂದು ಸ್ಟ್ರಿಕ್ ಆಗಿದ್ದಾರೆ ನೋಡಿ ಇಬ್ಬರು ಮಕ್ಕಳು. ಇಬ್ಬರು ಡಾಕ್ಟರ್ ಮಾಡ್ತಾ ಇದ್ದಾರೆ. ಅವ್ರು MBBS ಮಾಡುವಂಥ ಸ್ಟೂಡೆಂಟ್ ಮನೆಯೊಳಗೆ ಇಬ್ಬರು ಇಬ್ಬರು ಜನ. ನಮ್ದಂತೂ ಇಬ್ಬರದು ಇಷ್ಟು ಕತಿ ಡೇಂಜರ್ ಆಗೈತೆಲ್ಲ. ಏನು ಒಂದು ತಿನ್ಬೇಕಾದ್ರೂ ಮುಚ್ಕೊಂಡು ತಿನ್ನೋ ಪರಿಸ್ಥಿತಿ ಬಂದದೀಗ. ಅನ್ನ ತಿನ್ಬೇಕಾದ್ರೆ ಅನ್ನ ತಿನ್ನಬೇಡಿ, ಬಾಳೆಹಣ್ಣು ತಿನ್ಬೇಕಾದ್ರೆ ಬಾಳೆಹಣ್ಣು ತಿನ್ನಬೇಡಿ. ಏನು ಒಂದು ಏನು ಎರಡು ಕತಿ. ನಾವು ಏನು ತಿಂತಾ ಇರ್ತೀವಲ್ಲ ನೋಡ್ಕೋತಾ ಇರ್ತಾರೆ ನಮಗೆ ಯಾವಾಗಲೂ. ನಾವು ಏನು ಮಾಡ್ತಾ ಇರ್ತೀವಿ, ಹೆಂಗೆ ಮಾಡ್ತಾ ಇದ್ದೀವಿ, ಮಲ್ಕೊಂಡಿದೀವ, ಕೂತಿದೀವ, ಎದ್ದಿದೀವ, ಎಲ್ಲ ಕಡೆ ಲಕ್ಷ. ಪರಿಸ್ಥಿತಿ ಈಗ ಆಗ್ಬಿಟ್ಟದ. ಈಗಂತೂ ಹುಡುಗರ ಮಾತು ನಾವು ಕೇಳಾಕ್ ಬೇಕ, ಇಲ್ಲಾಂದ್ರ ಮುಸ್ರಿ ಮುಸ್ರಿ ಎಲ್ಲರೂ ಮುಸ್ರಿ ಪಟ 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 ಹಿಂಗಾಯ್ತು ನೋಡಿ ಈಗ. ಈಗಾದ್ರೂ ಜಸ್ಟ್ ಹೇಳಿ ಇಲ್ಲಿ ನೋಡಿ.
ಪಾಲಕ ಕಾಣಿಸ್ವಾತ್ಲ.
ಶುರು ಆತ್ ನೋಡಿ ಈಗ. ಎಷ್ಟು ಕಂಪ್ಲೇಂಟ್ಸ್ ಇವ್ರದ್ದು. ನಾ ಏನ್ ಮಾಡ್ಲಿ ಹೇಳಿ? ಪಲ್ಯ ಇಲ್ಲ ಅಂದ್ರೆ ನಾ ಎಲ್ಲಿಂದ ಪಲ್ಯ ತಗೊಂಬರ್ಲಿ? ನನ್ನ ಕೈಯಾಗೇನ್ ಜಾದು ಅದ ಏನ? ಅಲ್ಲ, ಪಲ್ಯ ಒಂದ್ ಎರಡು ಎರಡು ಎಲಿ ಇದ್ದು, ಆ ಎರಡು ಎಲಿ ಒಳಗೆ ಹಾಕಿದ್ದೇನೆ.
ಅಟ್ಲೀಸ್ಟ್ ಸ್ವಲ್ಪ ಪಾಲಕ್ ಟೇಸ್ಟ್ ಆದ್ರೂ ಬಂದೈತಿ, ಇಲ್ಲಿ ಕುಡೋದಾದ್ರೂ ನೋಡು ಒಂದು ಪ್ಲೇಟ್ ಒಳಗೆ. ನೋಡಿ ಹೆಂಗ್ ಹುಡ್ಕ್ಯಾಡ್ತಾ ಇದ್ದಾಳೆ ನೋಡಿದ್ರ? ನೋಡಿದ್ರ?
ಪಾಲಕ್ದೇನ್ ಟೇಸ್ಟ್ ತೋದಿಲ್ಲ.
ಇಲ್ಲ, ಇರ್ತದಲ್ಲ ಪಾಲಕ್ ಟೇಸ್ಟ್. ಪಾಲಕ್ ಸಾರು ನೋಡಿ ನಿಂಗೆ ಗೊತ್ತಾಗ್ತದ. ಮತ್ತು ತೊಗರಿಬೇಳೆ ಸಾರು ತಿನ್ ನೋಡಿ. ನೋಡಿದ್ರೆ ಹಿಂಗದ ನೋಡಿ ನಮ್ಮ ಮನೆ ಒಳಗೆ. ಒಬ್ರಿಗಿಂತಲೂ ಒಬ್ರು ಜೋರ್ ಅದಾರ ಇವ್ರ. ಈಗ ಪಾಲಕ್ ಇದ್ರು ಕಟ್ ಮಾಡಿ ಹಾಕಿದೀನಿ, ಪಾಲಕ್ ಹುಡ್ಕ್ಯಾಡ್ತಾ ಇದೆ ಎಲ್ಲಿ ಅದ ಅಂತ. ಇಂಥ ಪರಿಸ್ಥಿತಿ ಬಂದೈತಿ ನಮ್ಮ ಮನ್ಯಾಗ ಹುಡ್ಕ್ಯಾಡ್ ತಿನ್ನೋದು. ನಿಮ್ಮ ಮನೆಯೊಳಗೂ ನಿಮ್ಮ ಮಕ್ಕಳು ಇದೇ ರೀತಿ ಹೇಳ್ತಾರ ನಿಮ್ಗೆ? ಈಗ ಅದೆಲ್ಲ ಇರ್ಲಿ, ಮೊದ್ಲು ಅವ್ರ ಮಾಳಿಯವ್ರು ಚಾ ಕೊಡೋಣ ಇಲ್ಲೇ. ಇವ್ರು ಏನಪ್ಪ ಎಲ್ಲಾದ್ರೂ ದುರ್ಬಿನ್ ಹಾಕಿ ಹುಡ್ಕ್ಯಾಡ್ತಿರ್ತಾರ ಏನ್ ಏನ್ ಇವ್ರ? ನೀರು ಮತ್ತು ಗ್ಲಾಸ್ ಎಲ್ಲ ರೆಡಿ ಅದ, ಬಾಟಲ್ ರೆಡಿ ಆಯ್ತು ನೋಡಿ. ಕರೆಕ್ಟ್ ಎಲ್ಲ ಮಾಡ್ಯಾರಲ್ಲ, ಕರೆಕ್ಟ್ ಆಯ್ತಲ್ರಿ ಎಲ್ಲ ಪೀಸ್. ಪೂರ್ತಿ ಲಾನ್ ಆದಂಗ ಆಯ್ತು ನೋಡಿ ನಮ್ಗೆ.
ಮತ್ ಪಲ್ಯ ಇಡುದು ಜಾಗಾನು.
ಪಲ್ಯ ಆ ಕಡೆ ಉಳಿತದಲ್ಲ, ಬರ್ತದಲ್ಲ ಅಷ್ಟ ಪಲ್ಯ ಬರ್ತದಲ್ಲಿ. ನೀನ್ ಎಷ್ಟು ಎಷ್ಟು ಪಲ್ಯ ತಿನ್ನಾಕಿದಿ ನೀ? ಪಲ್ಯ ಪಲ್ಯ ಅನ್ನತಿ, ಪಾಲಕ್ ಪಲ್ಯ ಬದ್ನಿ.
ಇದ್ರೊಳಗ್ ಪಲ್ಯನೂ ಸಿಗುವಾತು.
ಎಷ್ಟು ಇದ್ದಿದ್ರು ಮಾಡ್ಕೊಟ್ಟೇನಿ, ಅಡ್ಜಸ್ಟ್ ಮಾಡ್ಕೋ, ಬರ್ತದ ಪಲ್ಯನೂ. ಒಂದು ಸ್ವಲ್ಪ ಕಾಯಿ ಎಲ್ಲಾನು ಅರ್ಜೆಂಟ್ ಅರ್ಜೆಂಟಾಗಿ ನಾ ಎಷ್ಟು ಕಾದಿದ್ದೀನಿ ಗೊತ್ತದ. ಇದೆಲ್ಲ ಬೇಕಾದ.
ಅಲ್ಲ, ಸ್ವಲ್ಪ ಜಾಗ ಉಳಿಸಿದಲ್ಲ.
ಎಲ್ಲ ಉಳ್ದದ, ಮಾಡ್ಕೊಡ್ತಾರೆ ನಿಂಗೆ, ಏನು ಚಿಂತೆ ಮಾಡಬೇಡ ನೀ. ಈ ಚಾಯ್ ಕುಡಿಯಕ್ಕೆ ಕುಂತಿದ್ದೀನಿ, ಚಾಯ್ ಅವ್ರಿಗೆ ಕೊಟ್ಟು ಮಾಡಿ ಕೊಟ್ಟು ಬರೋಣ ಅಂತ ಅಂದಿದ್ದೀನಿ. ತಣ್ಣಗಾಗೋದು ಬೇಡ ಅಂದ್ರೆ ಈಗ ಒಂದು ಹಪ್ಪಳ ಆದ್ರೂ ಹುರ್ದು ಕೊಟ್ಟಿ ಏನತ್ತ ನೋಡಿದ್ರ. ಹಿಂಗೆ ಪಲ್ಯ ಹಚ್ತೇರ ಅನ್ನತ ನೋಡಿ ನಮ್ಮ ಮಗಳು ಆಕಿ ನಮ್ಮ ಹಾಂ ಅದ ಅನ್ನತ್ತಾಳ ಆಕಿ, ಪಲ್ಯ ನಮ್ಮ ಪಲ್ಯನ ಬೇಕು ಮೇನ, ಮತ್ತು ನೀವು ಹಿಂಗೆ ಮಾಡಿದ್ರೆ ನಮ್ಮ ಪಲ್ಯ ಬೇಡ ಏನಂತ.
ಇಲ್ಲಿ ಹಿಂಗ ಮೆತ್ತೆ ಕೊತ್ತಂಬರಿ ಅದು ಹಿಂಗೆ ಹಾಕೋದ್ರಿ ಇದ್ರಾಗ.
ಹಾಂ.
ಬದ್ನಿ ಗಿಡ ಗಿಡ ಬರ್ತಾವಲ್ಲ ರೀ ಅವು.
ಹಾಂ.
ಅವು ತೊಗೊಂಡು ಹಾಕೊಂಡ್ರಿ.
ಪಾಪಡ್ ಹುರ್ಕೊಂಬರ್ತೇನೆ ಪಟ್ನ ಪಟ್ನ ತಿನ್, ಇನ್ನೂ ಸ್ವಲ್ಪ ಅನ್ನ ತಿನ್ ನೋಡೋಣ. ಬರ್ತೀನಿ ನಾ, ಪಾಪಡ್ ಹುರ್ಯಾಕ ಬಂದೇನು ಬಾ. ಸಾರು ಹೆಂಗಾಗೈತಿ ಆದ್ರೂ ಹೇಳಲ್ಲ, ಗುಳುಂ ಗುಳುಂ ಮಾಡಿದಿ ಖರೆ ಏನು ಹೇಳವಲ್ಲಿ. ಪಾಲಕ್ ಟೇಸ್ಟ್ ಸ್ವಲ್ಪ ಬಂದಿಲ್ಲ ನಿನಗೆ. ಖರೆ ಖರೆ ಹೇಳ, ಮನ್ಸಾರೆ ಹೇಳ.
ಪಾಲಕ್ ಬರವಾತ್.
ನಿಂಗೆ ತೊಗರಿಬೇಳೆ ಸಾರು ಅನ್ಸತೈತೆ, ಖರೆ ಖರೆ ಹೇಳ. ಸ್ವಲ್ಪ ಆದ್ರೂ ಏನಾದರೂ ಫ್ಲೇವರ್ ಒಂಚೂರು ಚೇಂಜಸ್ ಏನಾದರೂ ಆಗ್ಯಾವೇನಿಲ್ಲ?
ಚೇಂಜ್ ಅಂತೂ ಆಯ್ತು, ಖರೆ ಪಾಲಕ್
ಅಂದ್ರೆ ನಿಂಗೆ ಪಾಲಕ್ ಕಾಣಿಸ್ಬೇಕೇನೋ ಒಂದು ದೊಡ್ಡ ದೊಡ್ಡ ಇಷ್ಟ.
ಪಾಲಕದ ವಾಸ ಬರ್ವಾತ್ ನಂಗೆ. ಪಾಲಕ್ ಬಜ್ಜಿದ ಹೆಂಗ್ ವಾಸ ಬರ್ತದ?
ಹಂಗೆ ಬರಲ್ಲ ಸಾರು ಒಳಗೆ. ನಿಮ್ಗೆ ಯಾರಾದರೂ ಹಂಗೆ ಪಾಲಕ್ ಸಾರು ಒಳಗೆ ಯಾವಾಗಾದ್ರೂ ಸ್ಮೆಲ್ ಬಂದ್ರೆ ನಂಗೆ ಹೇಳಿ, ಯಾಕಂದ್ರೆ ನನಗಂತೂ ಇನ್ನೂವರೆಗೂ ಬಂದಿಲ್ಲ. ನನಗೆ ಹಿಂಗೆ ಹಿಂಗೆ ಸ್ವಲ್ಪ ಸ್ವಲ್ಪ ಇರ್ತದಲ್ಲ, ನಂಗೆ ಗೊತ್ತೈತೆ ಅದು ಹಿಂಗೆ ಕಾಣಿಸ್ತದ. ಅವಳಿಗೆ ಇನ್ನೊಂದು ಸ್ವಲ್ಪ ಬೇಕಂತ ನೆಕ್ಸ್ಟ್ ಟೈಮ್ ಏನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿ ಮಾಡ್ಕೊಡ್ತೀನಿ ಅವಳಿಗೆ. ನಾನು ನಿನ್ನ ಸಲುವಾಗಿ ಇಟ್ಟಿದ್ದೆ, ನಿನಗೆ ಊಟದ ಸಲುವಾಗಿ ಪ್ರಾಬ್ಲಮ್ ಅದಾವಲ್ಲ, ವಟಾಣಿ ಮಾಡಿದ್ರೆ ಪ್ರಾಬ್ಲಮ, ಮತ್ತು ಅದು ಕೈ ನುಸೋದ, ಬದ್ನಿಕಾಯಿ ಮಾಡಿ ಇದು ಕಾಣಿಸ್ತಾ ಇಲ್ಲ ಸಿಕ್ ನೋಡಿ. ಆಮೇಲೆ ಇದು ಆಲೂ ಮಾಡಿದ್ರೆ ಪ್ರಾಬ್ಲಮ, ಆಮೇಲೆ ಅದಕ್ಕೆ ಹೀಗೆಲ್ಲ ಇರೋದ್ರಿಂದ ನಿನ್ನ ಸಲುವಾಗಿ ಅದು ಮುಚ್ಚಿಟ್ಟಿರ್ತೇನೆ ಫ್ರಿಜ್ ಒಳಗೆ. ಮತ್ತು ಇವತ್ತು ಅದು ದಾಲ ಮಾಡಿದೆ. ಇದು ನನ್ನ ಮೇಲೆ ಅಮ್ಮ ಆಗೋದೇನು ಈಸಿ ಅದ? ಅಮ್ಮ ಒಂದು ಇಬ್ಬರು ಜನ ಮಕ್ಕಳ ಅಮ್ಮ ಆಗಿದ್ದೇನೆ. ಆಮೇಲೆ ಅಪ್ಪಂದು ಇವ್ರ ನಮ್ಮ ಮನೆಯವ್ರದ್ದು ಅಮ್ಮ ನಾನೇ ಆಗ್ಬಿಟ್ಟೇನಿ ಈಗ. ಯಾಕಂದ್ರೆ ಅಷ್ಟೊಂದು ಅವ್ರ ಬೆನ್ನ ಹತ್ತಿ ಬಿಡೋದಾಗೈತಿ. ಇವ್ರಿಬ್ರಿಗಿಂತಲೂ ಅಷ್ಟು ಚಿಕ್ಕವ್ರಾಗ್ಬಿಟ್ಟಾರ. ಪಟ ಶಾಂಭವಿ ಪಾಪಡ್ ಅಷ್ಟು ಕೊಟ್ಬಿಡೋನು. ಆಕಿಂದ ಊಟ ಮಾಡೋದು ಬೇಡ, ಗಡಿಬಿಡಿ ಗಡಿಬಿಡಿ ಆಗ್ಬಿಟ್ಟಾಳ ಆಕಿಯು. ವಚ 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 ತಿನ್ನೋದು, ಅಭ್ಯಾಸ ಕೂತ್ ಬಿಡೋದು, ಅಮ್ಮ ನನ್ನ ಅಭ್ಯಾಸ, ಅಮ್ಮ ನನ್ನ ಅಭ್ಯಾಸ ಅನ್ನೋದು. ಅದಕ್ಕೆ ಪಟ್ನ ಹುರಿದು ಕೊಟ್ಟೆ ಅಂದ್ರೆ ಇಷ್ಟಪಟ್ಟು ತಿಂತಾಳೆ. ತೊಗೊಂಬರ್ಲಿ. ಅವಳು ಪಾಪಡ್ದಾಕಿದಾಳ ನೋಡಿ. ಹುಡುಗೀರು ಹುಡುಗೀರು ಪಾಪಡ್ ತಿನ್ನು ಹುಡುಗೀರು ಅಂತ ಸಾಂಗ್ ಇದೆ ಅದು ಸುದೀಪ್ ಅವ್ರದ್ದು. ಎಲ್ಲ ಇವತ್ತು ದೇವ್ರಿಗೆ ನಮಗೆ ಹೂ ಸಿಕ್ಕಿದ್ದು ನೋಡಿ. ಇವೆಲ್ಲ ಕಲರ್ ಕಲರ್ ಒಂದು ಸ್ವಲ್ಪ ತೊಗೊಂಬಂದೆ, ಅದು ಮನಸ್ಸು ತಡಿಯುವತ್ತಾಗಿತ್ತ. ಅನ್ನ ಅಪ್ಪ ಇದ ಹಣ್ಣು ತಂದಾರ, ತಾವ ತಂದ್ರ ನೋಡಿ. ನಮ್ಮ ನೇಬರ್ ಮಾವಿನ ಟೊಂಗಿ ಬೇಕಾಗಿತ್ತಂತ ಬಂದಾರ ನೋಡಿ. ಮತ್ತು ನಾನು ಇವತ್ತು ಲಕ್ಷ್ಮೀ ಪೂಜೆ ಮಾಡಿದ್ದೀನಲ್ಲ, ನನ್ನ ಮನೆಗೆ ಲಕ್ಷ್ಮೀ ಥರ ಬಂದಾರ, ಅವ್ರಿಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಕೊಡ್ತೀನಿ.
लवकर नाही, अजून संध्याकाळी एक एकदा दिसते.
ದಿನ ಆದ್ಮೇಲೆ ತಿಂತಾ ಇದ್ದ ನೋಡಿ. ಬಾಳೆಹಣ್ಣು ಪಾಯಸ ಇಷ್ಟ ಆಗ್ತೈತೆ ಅವಂಗ. ಬಾಳೆಹಣ್ಣು ಪಾಯಸ ಮತ್ತು ಚಪಾತಿ ತಿಂದ. ಮತ್ತು ನಾನು ಕೆಲಸದ ಅವಸರ ಒಳಗೆ ಅನ್ನನ ಮಾಡಕ್ಕೆ ಇಟ್ಟಿರ್ಲಿಲ್ಲ. ಮಾಡ್ಬಿಟ್ಟು ಈಗ ಅನ್ನಕ್ಕೆ ಇಟ್ಟಿದ್ದೀನಿ. ಮತ್ತು 1:30 ಆಗೈತಿ. ಪಟ್ ಪಟ ಅನ್ನ ಆಗು, ಚಿನ್ನು ಬರೋ ಟೈಮ್ ಆಗೈತಿ. ಬರ ಬಂದಿದ್ರಲ್ಲ, ಅವ್ರ ಹೊಲದಾಗ ಗೆಣಸು ಬೆಳೆಸ್ತಾರ. ಮತ್ತು ನಾನು ಉಪವಾಸ ಗೆಣಸು ತಿಂತೇನೆ. ಮತ್ತು ಇವತ್ತು ಉಪವಾಸಕ್ಕೆ ನಂಗೆ ಗೆಣಸು ಬಂದೈತೆ ನೋಡಿ. ತೊಳೆದೆ ಸ್ವಚ್ಛಂಗ. ಮತ್ತು ಕುಕ್ಕರಿಗೆ ನಾನು ಎಣ್ಣೆ ಹಚ್ಚಿದೆ. ನಾವು ಅಡ್ಗೆ ಯೂಸ್ ಮಾಡ್ತೇವಲ್ಲ, ಅದು ಎಣ್ಣೆ ಹಚ್ಚಿ ಏನು ಮಾಡಿದೆ, ಕುಕ್ಕರಿಗೆಲ್ಲ ಸೈಡಿಗೆ ಎಣ್ಣೆ ಹಚ್ಚಿ ಮತ್ತು ಸ್ವಲ್ಪ ಗೆಣಸು ಎಲ್ಲ ಹಚ್ಚಿದೆ. ಆಮೇಲೆ ಇದು ಟವಲ್ ಅದಲ್ಲ, ಇದು ಹಸಿ ಮಾಡ್ತೀನಿ. ಮತ್ತು ನೋಡಿ, ಗೆಣಸು ಮೇಲೆ ಹಸಿ ಮಾಡಿ ಟವಲ್ ಮುಚ್ಚಿದ್ದೀನಿ. ಮತ್ತು ಇದು ಕುಕ್ಕರ್ ಸಿಟಿ ಹಾಕಿ ಇಟ್ಬಿಡ್ತೀನಿ, ಬಾಯ್ಲ್ ಆಗ್ತದೆ. ಯಾಕೆ ಹಿಂಗೆ ಮಾಡೋದಂತಂದ್ರೆ, ಗೆಣಸು ನೀರು ಹಾಕಿದ್ರೆ ಅದ್ರ ಟೇಸ್ಟ್ ಹೋಗ್ಬಿಡ್ತದೆ. ಮತ್ತು ಸ್ವೀಟ್ ಇದ್ದದ್ದು ಅಷ್ಟು ಸ್ವೀಟ್ ಉಳಿಯಲ್ಲ. ಅದಕ್ಕೆ ಈ ನಿಮ್ಮ ಟಿಪ್ಸ್ ಕೊಟ್ಟೇನಿ. ಈ ರೀತಿ ಭಾಳಷ್ಟು ನಿಮ್ಗೆ ಟಿಪ್ಸ್ ಕೊಡ್ತೇನಿ. ನನ್ನ ವಿಡಿಯೋಗಳು ನೋಡ್ಕೋತೀರಿ ನೀವು. ಅನ್ನ ರೆಡಿ ಆಯಿತು. ಮತ್ತು ಗೆಣಸು ಕುದೀತಾ ಇದೆ ಇಲ್ಲಿ. ಎಲ್ಲಿ ಕಾರ್ ಇಡ್ತಾ ಇದ್ದಾರೆ ನೋಡಿ. ಎಲ್ಲ ಒಂದೊಂದು ದಿನ ಒಂದೊಂದು ಜಾಗ ಚೇಂಜ್ ಇವರು ಕಾರ್ ಇಡೋದು. ಎಷ್ಟು ಐಡಿಯಾಗಳು ಮಾಡ್ತಾರೆ ನೋಡಿದ್ರ. ಗಾರ್ಡನ್ಗೆ ಹೋಗಿ ಬರೋರು ಇವ್ರೀಗ ಹಿಂಗೆ ಮಾಡ್ತಾರೆ ನೋಡಿ. ಈಗ ನೋಡಿ ಹೆಂಗೆ ಬಡಿ ಆಗೈತಿ. ಈಗ ಲಾನ್ ಥರ ಅನ್ಸತೈತೆ ಅದು. ಈಗ ಕರೆಕ್ಟ್ ಆತ. ಖರೆ ಪಲ್ಯಗಳು ಸ್ವಲ್ಪ ಜಾಗ ಕಮ್ಮಿ ಆತ್ರಿ. ಈ ಗಿಡ ತೊಗೊಂಬಂದಾರ ನೋಡಿ, ಆಮೇಲೆ ತಂದಿರ್ತಾರಂತ ಅಲ್ಲಿ. ಎಲ್ಲರೂ ಗಾರ್ಡನ್ಗೆ ಬರತ್ತಾರ ನೋಡಿ. ಅಲ್ಲಿ ಒಳಗೆ ಕೊಡ್ರಕ್ಕಾಗವತ್ತ. ಮಸ್ತ್ ಆಗೈತಿ. ಅಭ್ಯಾಸದು ಮಾಡ್ಕೋತನು ಕುತ್ಕೋಬೋದು ನೋಡಪ್ಪು ನೀವು ಇಲ್ಲಿ. ಒಂದು ಸ್ವಲ್ಪ ಚೇಂಜ್ ಅಂತ ಹೇಳಿ ಬಂದು. ಬರೋ ಮಟ್ಟ ಗೆಣಸು ಕುದೀತು, ಗೆಣಸು ಸ್ಮೆಲ್ಲು ಬರ್ತಾ ಇದೆ. ನಾನು ದೇವ್ರಿಗೆ ನಮಸ್ತೆ ಮಾಡ್ತಾರೆ. ಮನೆ ಒಳಗೆ ಪೂಜೆ ಮಾಡಿದ್ಮೇಲೆ ಆ ಖುಷಿನೇ ಬೇರೆ ಇರ್ತದೆ. ನೀವು ಸಿಂಪಲಾಗಿ ಮಾಡಿರಿ, ಗ್ರ್ಯಾಂಡಾಗಿ ಮಾಡಿರಿ. ಅಪ್ಪ ಮಗಳಿಬ್ರು ನಮಸ್ತೆ ಮಾಡ್ತಾ ಇದ್ದಾರೆ ದೇವರಿಗೆ. ಅಪ್ಪ ಬಂದರು ಮತ್ತು ಬಾ ನಮಸ್ತೆ ನಡ್ದೈತಿ. ಸಕ್ಕರೆ ಅದು ಕೊಡೋದು ಬೇಡ ಅಂತ ಅವ್ರ ಅಪ್ಪಾಜಿ ಹಿಂಗೆ ಮಾಡತ್ತಾಳ ನೋಡಿ ಅಲ್ಲಿ.
ಇರೋ ಗೆಣಸು ನೋಡಿ ಇದು. ನಿಮ್ಗೆ ಒಳ್ಳೆ ಟಿಪ್ಸ್ ಒಳಗೆ ಸಮೂ ಭಾಳ ಗೆಣಸು ಇಷ್ಟ, ಸಮೂನು ತಿನ್ನಲಿ. ಬಂದಿದ್ರಲ್ಲ ಇಲ್ಲಿ ನಮ್ಮ ನೇಬರ್ಸ್ ಅವ್ರು. ಅದ ಐತೆ ಬಾಯ್ಲ್ ಆಗೈತ್ಲ, ಅಪ್ಪಾಗ ಒಂದು ಸ್ವಲ್ಪ ಅದ ಮತ್ತು ಮಜ್ಜಿಗೆ ಕೊಡ್ತೇನೆ ನೋಡಿ. ಸ್ವಲ್ಪ ಒಂದು ಅರ್ಧ ಗೆಣಸು ತಿನ್ಲಿಲ್ಲ.
ಕಾರ್ಬೋಹೈಡ್ರೇಟ್ ನೋಡಿ.
ಅರ್ಧ ಗೆಣಸಾದ್ರೂ ಕೊಡೋನ್ಲ, ಒಮ್ಮೆ ಎಲ್ಲ ಬಿಡ್ಸೋದು ಬ್ಯಾಡ ಪಾಪ. ಚಿನ್ನ.
ಬಾಯ್.
ಮಿರ್ಚಿ ಈ ಕಡೆ ನೋಡೋದ ನೋಡಿ ಕಣ್ಣು.
ಬಾಯ್.
ಚಿನ್ನು ಕಾಣಿಸ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ನೋಡಿ. ಹಾಲು ನಾನು ಸ್ವಲ್ಪ ತಿಂದೆ, ಮತ್ತೀಗ ಎಡಿಟಿಂಗ್ ಮಾಡಕ್ಕೆ ಕೊಡ್ತೀನಿ. ಜೋರಾಗಿ ಮಾತಾಡೋದು ಬೇಡ, ಸುಮ್ಮನೆ ಇಲ್ಲೇ ಕೂತಾಳ ಕೇಳಿಸ್ಕೊಳತ್ತ ಎಲ್ಲ. ಏನು ಮಾಡ್ತೀರಾ ಜೋರಾಗಿ ನಿಮ್ಮ ಜೊತೆ ಮಾತಾಡ್ಬೇಕಂದ್ರೂ ಹಂಗೆ ಕೂತೈತೆ ನಂಗೆ. ಈಗ ಜೋರಾಗಿ ಮಾತಾಡೋಕ್ಕಾಗಲ್ಲ. ಆಮೇಲೆ ವಿಡಿಯೋ ಸ್ವಲ್ಪ ಎಡಿಟಿಂಗ್ ಮಾಡ್ತೀನಿ, ಮತ್ತು ಸ್ವಲ್ಪ ಶಾರ್ಟ್ಸ್ಗಳೆಲ್ಲ ರೆಡಿ ಮಾಡಿಬಿಡೋದು ಅವು ಸ್ವಲ್ಪ ಬಿಡ್ತೇನೆ, ಎಲ್ಲರೂ ನೋಡಿರಿ. ಮತ್ತು ಪೂಜೆ ಹೆಂಗಾಗೈತಿ, ನನ್ನ ಲಕ್ಷ್ಮಿ ಸಿಂಪಲಾಗಿ ಮಾಡಿದ್ದೀನಿ, ಕಮೆಂಟು ಮಾಡಿರಿ. ಅಭ್ಯಾಸ ಹೆಂಗೆ ನಡೆದದ, ನಾಳೆ ಒಂದು ಎಕ್ಸಾಮ್ ಐತೆ ಪಾಪ ಜೊತೆ ನಾವು ಮಾತಾಡಿ ಏನೋ ಡಿಸ್ಕಸ್ ಮಾಡಿ ಏನೋ ಹೇಳೋದ, ಅವ್ರದ್ದು ಇಬ್ರದ್ದು ನಡೀತದ ಹಂಗೆ ಮಾತಾಡೋದು, ಚರ್ಚೆ ಮಾಡೋದು. ಟೈಮ್ 7 ಆಗ್ಲಿಕ್ಕೆ ಬಂತು, ಚಿನ್ನು ಬರುವ ಟೈಮ್ ಆಗದ. ಗುಬ್ಬಿ ಕೂತಾಳು ನಾಳೆದು ಎಕ್ಸಾಮ್ ತಯಾರಿ ಮಾಡ್ಕೊಂತ. ಯಾಕೆ ಬರಲಿಲ್ಲವ್ವ ನನ್ನ ಚಿನ್ನು, ಯಾವಾಗ ಬರ್ತಾರ, ನನಗೆ ಟೈಮ್ ಪಾಸ್ ಆಗುವಾತು. ಇನ್ನು ಯಾಕೆ ಬರಲಿಲ್ಲವ್ವ ನನ್ನ ಚಿನ್ನು? ಏನು ನೀವು ಅಂತಿರ್ಬೇಕಲ್ಲ, ಚಿನ್ನು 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 ಆಗಿ ನನಗೆ ಅಷ್ಟೆಲ್ಲ ಪ್ರೀತಿ ಕೊಟ್ಟಾರ ಅವ್ರೆ. ಅದಕ್ಕೆ ನನ್ನ ಚಿನ್ನು ನನ್ನ ಸಲುವಾಗಿ ಭಾಳ ಸ್ಪೆಷಲ್ ಅದಾರ. ಅದಕ್ಕೆ ಅವ್ರಿಗೆ ಎಷ್ಟು ಚಿನ್ನು ಚಿನ್ನು ಅಂದ್ರೂ ಕಮ್ಮಿನ, ಅವ್ರು ಎಷ್ಟು ಪ್ರೀತಿ ಮಾಡಿದ್ರು ಕಮ್ಮಿನ. ಅವ್ರು ಭಾಳ ಸ್ಪೆಷಲ್ ಅದಾರ ನನ್ನ ಸಲುವಾಗಿ. ಚಹಾ ಕುಡಿದ ಆಮೇಲೆ ಎಕ್ಸಾಮ್ ಏನು ಮಾಡೋದು? ಇಷ್ಟು ದಿನ ನಾನು ಲಾಗ್ ಮಾಡಿಲ್ಲ, ಈಗಾದರೂ ನಿಮ್ಮ ಜೊತೆ ಮಾತಾಡೋಣಂದ್ರೆ ಏನು ಮಾಡೋದು?
ಎಕ್ಸಾಮ್ ನಾಳೆ ಲಾಸ್ಟ್ ಪೇಪರ್ ಅದು, ತಯಾರಿ ನಡೀತಾ ಇದೆ. ಹಾಂ, ಟ್ಯೂಸ್ಡೇ ಬಂತು, ಕನ್ಫರ್ಮ್ ಆಯ್ತಾ? ಫಿಕ್ಸ್ ಮಾಡ್ಕೊಂಡಿದ್ದೀವಿ.
ಅದಕ್ಕೆಲ್ಲ ಯಾಕೆ ನಾನು ಅಲಾರೇ ಅಲಾರೇ.
ಇನ್ನೂ ಎಷ್ಟು ವರ್ಷ ಹಾಕೋತಿದ್ದು ನಂಗೆ ಹಂಗೆ.
ಆಯ್ತು ತಗೊಳ್ಳಿ, ಈಗ ಸಮುಂದ ಎಕ್ಸಾಮ್ ಅದ, ನಾವು ಈ ವಿಡಿಯೋ ಇಲ್ಲೇ ಮುಗಿಸ್ತೇವೆ. ನಮ್ದು ವಿಡಿಯೋ ಮಾಡೋ ಉದ್ದೇಶಗಳು ನಿಮಗೆ ಗೊತ್ತಾದವಲ್ಲ.
ನಮ್ಮದು ಉದ್ದೇಶ ಒಂದೇ ಅಂದರೆ ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ಎಲ್ಲರ ಜೊತೆ ನಗ್ನಗ್ತಾ ಇರಿ. ಈ ದಿನ ನಮ್ದದ, ಈ ಕ್ಷಣ ನಮ್ದದ, ಅದಕ್ಕೆ ಎಂಜಾಯ್ ಮಾಡಿರಿ ಮತ್ತು ಜೀವನ ಮುಂದನ ಸಾಗಿಸ್ತಾ ಇರಿ. ಯಾವ ಕ್ಷಣ ಏನಂತ ಗೊತ್ತಿಲ್ಲ. ಅದಕ್ಕೆ ನಿಮಗೆಲ್ಲ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ ನಾವು. ಮತ್ತು ಯಾರು ನಿಮ್ಮ ಪರಿಚಯದವ್ರಿಗೆಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬು ಮಾಡಿಸ್.
ಭಾಳ ಭಾಳ ಧನ್ಯವಾದ ನೋಡ್ರಿ. ಮತ್ತು ಕಾಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರ ಜೊತೆಗೆ ಹಂಚ್ಕೊಡ್ರಿ. ಬಾಯ್ ಬಾಯ್, ಗುಡ್ ನೈಟ್, ಶುಭರಾತ್ರಿ.